ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದ್ರೂ ಏನಪ್ಪಾ ಅಂತಂದ್ರೆ ಫ್ರೆಂಡ್ಸ್, ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ ಆಗಿರ್ಬೋದು, ವಾಟ್ಸಪ್ನ ಗ್ರೂಪ್ಗಳಲ್ಲಾಗಿರ್ಬೋದು, ಯೂಟ್ಯೂಬ್ನ ವೀಡಿಯೋಸ್ಗಳಲ್ಲಾಗಿರ್ಬೋದು, ಪ್ರತಿಯೊಂದು ಮಾಹಿತಿನೂ ಕೂಡ ನೀವು ತಿಳ್ಕೊಳ್ತಾ ಇರ್ತೀರ. ಬಟ್ ಅದರಲ್ಲಿ trending ಆಗಿ ನಡೀತಾ ಇರುವಂಥದ್ದು ಗೃಹಲಕ್ಷ್ಮಿ ಮತ್ತು ಫ್ರೀ ಬಸ್ ಪಾಸ್ ಏನು ಮಾಡಿದ್ದಾರೆ ಕಾಂಗ್ರೆಸ್ನ ಐದು ಗ್ಯಾರಂಟಿಗಳಲ್ಲಿ ಈ ಎರಡು ಗ್ಯಾರಂಟಿಗಳು ಏನಿದೆ ಅದನ್ನು ಕ್ಯಾನ್ಸಲ್ ಮಾಡ್ತೀನಿ ಅಂತ ಒಂದು ನ್ಯೂಸ್ ಆದರೂ ಕೂಡ ಹೊರಗಡೆ ಹೊರಡ್ತಿದೆ. ಬಟ್ ಇದು ನಿಜನಾ ಇಲ್ವಂತ ತುಂಬಾ ಜನ ವಿಡಿಯೋನ ಕೂಡ ಮಾಡಿದ್ದಾರೆ, ಬಟ್ ಕ್ಲಾರಿಟಿ ಕೊಟ್ಟಿಲ್ದೇನೆ ಇರ್ಬೋದು. ಬಟ್ ನಾನು ಈ ವಿಡಿಯೋದಲ್ಲಿ ನಿಮಗೆ ಕ್ಲಾರಿಟಿನ ಕೊಡ್ತಾ ಹೋಗ್ತೀನಿ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮದು youtubechannel ನೋಡ್ತಾ ಇದ್ದೀರಾ ಅಂದ್ರೆ ಫಸ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಫುಲ್ ನೋಡ್ತಾ ಹೋಗಿ, ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ, ತಡ ಮಾಡೋದು ಬೇಡ. ಫ್ರೆಂಡ್ಸ್, ಮತ್ತೆ ಈ ಒಂದು ವಿಡಿಯೋನ ಯಾರಾದ್ರು ಫುಲ್ ನೋಡಿದ್ದೀರಾ ಅಂತಂದ್ರೆ ನಿಮಗೆ ಲಾಸ್ಟಲ್ಲಿ ಒಂದು ಟಿಪ್ಸ್ನ ಹೇಳ್ಕೊಡ್ತೀನಿ, ಹೋಗಿ ಅದನ್ನ ಯೂಸ್ ಮಾಡ್ಕೊಂಡು ನೀವು ಕೂಡ ಬಳಸ್ಕೋಬಹುದು. ಫ್ರೆಂಡ್ಸ್, ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಕಾಂಗ್ರೆಸ್ನ ಐದು ಗ್ಯಾರಂಟಿಗಳಲ್ಲಿ ಇವಾಗ ಎರಡು ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಹ್ಮ್ ಮಾತಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಆದ್ರೆ ಏನು ಎತ್ತ ಮಾಹಿತಿನ ಇವಾಗ ತಿಳಿಸ್ಕೊಡ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಫ್ರೆಂಡ್ಸ್, ಇವಾಗ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಇವಾಗ ಕರ್ನಾಟಕದಲ್ಲಿ ಬಿಜೆಪಿ ಹತ್ತೊಂಬತ್ತು ಸೀಟ್ ಗೆದ್ದಿದೆ, ಬಟ್ ಕಾಂಗ್ರೆಸ್ ಬರೀ ಒಂಬತ್ತು ಸೀಟ್ನ ಗೆದ್ದಿದೆ. ಇವಾಗ ಆಡಳಿತ ಮಾಡಬೇಕು ಅಂತಂದ್ರೆ ಅವ್ರಿಗೆ ಇವಾಗ ಕಾಂಗ್ರೆಸ್ನ ಐದು ಗ್ಯಾರಂಟಿಗಳು ಏನಿದೆಯಲ್ಲ, ಇವಾಗ ಫಂಡ್ ಬರಬೇಕು ಅಂತಂದ್ರೆ ತುಂಬಾ ರಿಸ್ಕ್ ಇದೆ. ಏನಕ್ಕೆ ಅಂತಂದ್ರೆ ಲೋಕಸಭೆಯಲ್ಲೂ ಕೂಡ ಗೆದ್ದಿರೋದು ಬಿಜೆಪಿನೇ, ಬಟ್ ಕರ್ನಾಟಕದಲ್ಲಿ ಸೀಟ್ ಬಂದಿರೋದು ಕೂಡ ಹತ್ತೊಂಬತ್ತು ಸೀಟು ಬಿಜೆಪಿ ಅವ್ರದ್ದೇ. ಇವಾಗ ಕಾಂಗ್ರೆಸ್ ಅವ್ರದ್ದು ಏನೊಂದು ಆಡಳಿತ ನಡೆಸಬೇಕು ಅಂದ್ರೂ ಕೂಡ ಇವಾಗ ಇರೋದು ಒಂಬತ್ತು ಸೀಟಲ್ಲಿ ಮಾತ್ರ ಗೆದ್ದಿದ್ದಾರೆ. ಇವಾಗ ಏನಾದ್ರು ಫಂಡ್ ಬರಬೇಕು, ನಮ್ಮ ಎಲ್ಲೆಲ್ಲಿ ಕಾಂಗ್ರೆಸ್ ಬಂದಿದೆ ಯಾವ ಒಂದು ಡಿಸ್ಟಿ ಡಿಸ್ಟಿಕಲ್ಲಿ, ಇವಾಗ ಅಲ್ಲಿಗೆ ಫಂಡ್ ಬರಬೇಕು ಅಂದ್ರೂ ಕೂಡ ತುಂಬಾ ಕಷ್ಟ ಇದೆ. ಯಾಕೆ ಅಂತಂದ್ರೆ ಇವಾಗ ಕಾಂಗ್ರೆಸ್ ಅವ್ರನ್ನ ಮಟ್ಟ ಹಾಕ್ಬೇಕು ಅಂತಾನೆ ಇವಾಗ ಬಿಜೆಪಿ ಅವರು ನಿಮ್ಗೆ ಫಂಡ್ ಕಳ್ಸ್ಕೊಡೋದಿಲ್ಲ ಅಲ್ವಾ. ಯಾಕೆ ಅಂತಂದ್ರೆ ಇವಾಗ ಸರ್ಕಾರ ನಮ್ದೇ ಇದೆ ಅಂತ ಯಾವ ರೀತಿ ಬೇಕಾದ್ರೂ ಅವರು ಆಡಳಿತನ ನಡೆಸ್ಬೋದು ಅಲ್ವಾ. ಇದರಿಂದಾಗಿ ಇವಾಗ ಕಾಂಗ್ರೆಸ್ನ ಬೀಳಿಸ್ಬೇಕು, ಇವಾಗ ಜನರು ಕಾಂಗ್ರೆಸ್ ಮೇಲೆ ಇಟ್ಟಿರುವಂತ ನಂಬಿಕೆನ ಇವಾಗ ಗ್ಯಾರಂಟಿ ಮೇಲೆ ಇಟ್ಟಿದ್ದಾರೆ ಅಲ್ವಾ ಜನಗಳು. ಅದರಿಂದಾಗಿ ಅದನ್ನೇ ಅದನ್ನೇ ನಾವು ಟಾರ್ಗೆಟ್ ಮಾಡ್ಕೊಂಡು ಫಂಡ್ನ ಬಿಡದೋದ್ರೆ ಏನ್ ಮಾಡ್ತಾರೆ ಜನಗಳು, ಅವಾಗ ಕಾಂಗ್ರೆಸ್ ಅವರು ನಾವು ನುಡ್ದಂತೆ ನಡ್ಕೊಂಡಿಲ್ಲ ಅನ್ನುವಂತ ಒಂದು ಮೈಂಡ್ ಸೆಟ್ ಬಂದೇ ಬರುತ್ತೆ ಅಲ್ವಾ. ಆ ರೀತಿಯಾಗಿ ಅದನ್ನ ಪ್ಲಾನಲ್ಲಿ ಇಟ್ಕೊಂಡು ಇವಾಗ ಇರೋದು ಒಂಬತ್ತು ಸೀಟು. ಅದಕ್ಕಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಏನಿದ್ದಾರೆ, ಕಾರ್ಯಕರ್ತರು ಮತ್ತು ಎಮ್ ಎಲ್ ಎಗಳು ಗೃಹಲಕ್ಷ್ಮಿ ಮತ್ತೆ ಫ್ರೀ ಬಸ್ ಪಾಸ್ ಏನಿದೆ ಇದನ್ನ ಕ್ಯಾನ್ಸಲ್ ಮಾಡಿ ಅಂತ ಅವರು ಹೇಳ್ತಾ ಇದ್ದಾರೆ ಅಷ್ಟೇ. ಸಿದ್ದರಾಮಯ್ಯ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು ಹೇಳಿಲ್ಲ. ಸದ್ಯಕ್ಕೆ ಕಾರ್ಯಕರ್ತರು ಮತ್ತು ಎಮ್ ಎಲ್ ಎಗಳು ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಈ ಒಂದು ಮಾಹಿತಿ ತುಂಬಾ ಹರಿದಾಡ್ತಿದೆ, ಬಟ್ ಇನ್ನೂ ಕೂಡ ಇದನ್ನ ಕನ್ಫರ್ಮ್ ಮಾಡಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಹೇಳಿರೋ ಪ್ರಕಾರ ಮತ್ತೆ ಡಿ ಕೆ ಶಿವಕುಮಾರ್ ಹೇಳಿರೋ ಪ್ರಕಾರ ಇನ್ನು ಐದು ವರ್ಷ ಏನಿದೆ ಅಲ್ಲಿ ತನಕ ಇದನ್ನ ಕಂಟಿನ್ಯೂಸ್ಲಿ ಕೊಡ್ತಾ ಹೋಗ್ತೀವಿ ಅಂತ ಕೂಡ ಹೇಳ್ಕೊ ಬಂದಿದ್ದಾರೆ. ಇದನ್ನ ಏನಾದ್ರು ಕ್ಯಾನ್ಸಲ್ ಮಾಡ್ತು ಅಂದ್ರೆ ನಿಜವಾಗ್ಲೂ ಕೂಡ ಪಾಪ ಎಷ್ಟೋ ಜನ ಎಷ್ಟು ಎರಡ್ ಸಾವಿರ ರೂಪಾಯಿ ಮತ್ತೆ ಫ್ರೀ ಬಸ್ನ ಯೂಸ್ ಮಾಡ್ಕೊಂಡು ಎಷ್ಟೋ ಜನ daily bus pass bus amount ಇಲ್ದೇನೆ ಫ್ರೀ ಬಸ್ನಲ್ಲಿ ಓಡಾಡ್ತಾ ಇದ್ದಾರೆ. ನಾವು ಕೂಡ ಕಾಲೇಜ್ಗೆ ಹೋಗ್ತಾ ಇರ್ತೀನಲ್ಲ, ಅವಾಗ ಎಷ್ಟೋ ಜನ ಪಾಪ ಮುದುಕಿರಾಗಿರ್ಬೋದು, ಮೋಟಿರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಅದನ್ನು ಯೂಸ್ ಮಾಡ್ಕೊಳ್ತಿದ್ದಾರೆ. ಕ್ಯಾನ್ಸಲ್ ಆಗಬಾರ್ದು ಯಾಕೆ, ಓಕೆನಾ? ಯಾಕೆ ಅಂತಂದ್ರೆ ಇರ್ಬೋದು ಬಿ ಜೆ ಪಿ ಬಂದರೂ ಅಷ್ಟೇ, ಕಾಂಗ್ರೆಸ್ ಬಂದರೂ ಅಷ್ಟೇ, ಮಾಡೋದು ಸಪೋರ್ಟ್ ಜನಗಳಿಗೆ ಅಲ್ವಾ, ಸಹಾಯ ಮಾಡೋದಕ್ಕೆ ಅಲ್ವಾ. ಅದರಿಂದಾಗಿ ಹೊಂದಾಣಿಕೆಯಲ್ಲಿ ಹೋಯ್ತು ಅಂತಂದರೆ ಖಂಡಿತವಾಗ್ಲೂ ಕೂಡ ಜನಗಳಿಗೆ ಯೂಸ್ ಆಗುತ್ತೆ. ನಾಳೆ ಇವರು ಹಾಕ್ತವ್ರು ನಾಳೆ ನಾಳೆ ಇವಾಗ ಕಾಂಗ್ರೆಸ್ಗೆ ಹಾಕಿರೋ ಓಟು ನಾಳೆ ಬಿ ಜೆ ಪಿಗೂ ಬಂದರೂ ಬರ್ಬೋದು. ಯಾಕೆಂದರೆ ಈಗಿನ ಕ್ಯಾನ್ಸಲ್ ಮಾಡ್ತು ಅಂದರೆ ಬಿ ಜೆ ಪಿಗೆ ಹಾಕಿರೋ ಓಟ್ನ ಆಗಿತ್ತಲ್ಲ ಅನ್ನೋ ಮೈಂಡ್ಸೆಟ್ ಬಂದೇ ಬರುತ್ತೆ ಅಲ್ವಾ. ಅದರಿಂದಾಗಿ ಇವಾಗೇನೋ ಹಾಕ್ಬಿಟ್ಟಿದ್ದಾರೆ, ಬಟ್ ಅದನ್ನು ನೀವು ಉಳಿಸ್ಕೊಂಡು ಹೋಯ್ತು ಅಂತಂದರೆ ಬೆನಿಫಿಟ್ಸ್ ಯಾರು ಜಾಸ್ತಿ ಕೊಡ್ತಾರೋ ನೀವು ಕೊಡಿ, ನೆಕ್ಸ್ಟ್ ಯಾರಿಗೆ ಓಟ್ ಬೀಳುತ್ತೆ ಅಂತ ನೀವೇ ಕನ್ಫರ್ಮ್ ಮಾಡ್ಕೋಬೋದು. ಓಕೆನಾ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋ ಇಷ್ಟೇ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ವಿಡಿಯೋನಲ್ಲಿ ಕೊನೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಸ್ಗಳಿಗಾಗಿ ನಮ್ಮ technicalloki ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ friends. Love you all, take care, bye bye.